ಇಸ್ರೇಲ್ ಹಾಗೂ ಇರಾನ್ ನಡುವೆ ರಣಭೀಕರ ಯುದ್ಧ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಯುದ್ಧಕ್ಕೆ ಕದನ ವಿರಾಮ ಘೋಷಿಸಿದೆ ಅಮೆರಿಕ. ಎಸ್, ಇಸ್ರೇಲ್ ಹಾಗೂ ಇರಾನ್ ನಡುವೆ ದಿನದಿಂದ ದಿನಕ್ಕೆ ಯುದ್ಧ ತಾರಕಕ್ಕೇರ್ತಾ ಇರುವಂತದ್ದು. ಈ ನಡುವೆ ಯುದ್ಧಕ್ಕೆ ಕದನ ವಿರಾಮವನ್ನ ಘೋಷಿಸಿದೆ ಅಮೆರಿಕ. 12 ದಿನಗಳ ಯುದ್ಧ ಮುಗೀತು ಅಂತ ಟ್ರಂಪ್ ಟ್ವೀಟ್ ಮಾಡಿದ್ದಾರೆ. ಕದನ ವಿರಾಮ ಒಪ್ಪಂದವಾಗಿದೆ ಅಂತ ಅಮೆರಿಕ ಹೇಳ್ತಾ ಇರುವಂಥದ್ದು. ಹಾಗಾದ್ರೆ ಇರಾನ್ ಹಾಗೂ ಇಸ್ರೇಲ್ ನಡುವೆ ಮಧ್ಯಸ್ಥಿಕೆ ವಹಿಸ್ತಾ ಅಮೆರಿಕ ಎನ್ನುವಂತಹ ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಮಧ್ಯಪ್ರಾಚ್ಯದಲ್ಲಿ ಶಾಂತಿ ನೆಲೆಸಲಿ ಅಂತ ಟ್ರಂಪ್ ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಇಸ್ರೇಲ್ ಹಾಗೂ ಇರಾನ್ ನಡುವೆ ಭೀಕರ ಯುದ್ಧ ನಡೀತಾ ಇರುವಂಥದ್ದು. ಈ ಬೆನ್ನಲ್ಲೇ ಯುದ್ಧಕ್ಕೆ ಕದನ ವಿರಾಮವನ್ನ ಘೋಷಿಸಿದೆ ಅಮೆರಿಕ. 12 ದಿನಗಳ ಯುದ್ಧ ಮುಗೀತು ಅಂತ ಟ್ರಂಪ್ ಟ್ವೀಟ್ ಮಾಡಿರುವಂಥದ್ದು. ಇನ್ನು ಟ್ವೀಟ್ನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಎಲ್ಲರಿಗೂ ಅಭಿನಂದನೆಗಳು. ಇಸ್ರೇಲ್ ಮತ್ತು ಇರಾನ್ ಸಂಪೂರ್ಣ ಕದನ ವಿರಾಮಕ್ಕೆ ಒಪ್ಪಿಕೊಂಡಿವೆ. ಇಸ್ರೇಲ್ ಮತ್ತು ಇರಾನ್ ತಮ್ಮ ಅಂತಿಮ ಕಾರ್ಯಾಚರಣೆಗಳನ್ನ ಮುಗಿಸಿದ ನಂತರ ಸುಮಾರು 6 ಗಂಟೆಗಳಲ್ಲಿ ಕದನ ವಿರಾಮ ಪ್ರಾರಂಭವಾಗುತ್ತೆ. 12 ಗಂಟೆಗಳ ಕಾಲ ಇದು ನಡೆಯುತ್ತೆ. ನಂತರ ಯುದ್ಧವು ಮುಕ್ತಾಯವಾಗುತ್ತೆ. ಇರಾನ್ ಮೊದಲು ಕದನ ವಿರಾಮವನ್ನ ಪ್ರಾರಂಭಿಸುತ್ತೆ. 12 ಗಂಟೆಗಳ ನಂತರ ಇಸ್ರೇಲ್ ಕದನ ವಿರಾಮವನ್ನ ಪ್ರಾರಂಭಿಸುತ್ತೆ. 24 ಗಂಟೆಗಳ ನಂತರ 12 ದಿನಗಳ ಯುದ್ಧವು ಅಧಿಕೃತವಾಗಿ ಕೊನೆಗೊಳ್ಳುತ್ತೆ. ಜಗತ್ತು ಇದನ್ನ ಸ್ವಾಗತಿಸುತ್ತೆ. ಪ್ರತಿ ಕದನ ವಿರಾಮದ ಸಮಯದಲ್ಲಿ ಎರಡೂ ಕಡೆಯವರು ಶಾಂತವಾಗಿ ಮತ್ತು ಗೌರವದಿಂದ ಇರ್ತಾರೆ ಅಂತ ಟ್ರಂಪ್ ಟ್ವೀಟ್ ಮಾಡಿರುವಂಥದ್ದು. ಎಲ್ಲವೂ ಸರಿಯಾಗಿ ನಡೆದ್ರೆ ಇಸ್ರೇಲ್ ಮತ್ತು ಇರಾನ್ ಎರಡೂ ದೇಶಗಳು ಈ ಯುದ್ಧವನ್ನು ಕೊನೆಗೊಳಿಸಲು ಧೈರ್ಯ ಮತ್ತು ಬುದ್ಧಿವಂತಿಕೆಯನ್ನ ತೋರಿಸಿವೆ. ಈ ಯುದ್ಧವು ವರ್ಷಗಳವರೆಗೆ ಮುಂದುವರಿಬಹುದಿತ್ತು, ಇಡೀ ಮಧ್ಯಪ್ರಾಚ್ಯವನ್ನ ನಾಶ ಮಾಡಬಹುದಿತ್ತು. ಆದರೆ ಅದು ಆಗಲಿಲ್ಲ, ಮುಂದೆ ಎಂದಿಗೂ ಆಗೋದಿಲ್ಲ. ದೇವರು ಇಸ್ರೇಲನ್ನ ಆಶೀರ್ವದಿಸಲಿ, ದೇವರು ಇರಾನನ್ನ ಕೂಡ ಆಶೀರ್ವದಿಸಲಿ, ದೇವರು ಮಧ್ಯಪ್ರಾಚ್ಯವನ್ನ ಆಶೀರ್ವದಿಸಲಿ, ದೇವರು ಅಮೆರಿಕವನ್ನ ಆಶೀರ್ವದಿಸಲಿ ಮತ್ತು ದೇವರು ಇಡೀ ಜಗತ್ತನ್ನ ಆಶೀರ್ವದಿಸಲಿ ಅಂತ ಟ್ರಂಪ್ ಟ್ವೀಟ್ ಮೂಲಕ ತಿಳಿಸಿರುವಂಥದ್ದು ನೀವು ಕೂಡ ನೋಡ್ತಾ ಇದ್ದೀರಾ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾಡಿರುವಂತಹ ಟ್ವೀಟ್ ಇದು. ಇಸ್ರೇಲ್ ಹಾಗೂ ಇರಾನ್ ಎರಡೂ ದೇಶಗಳು ಕೂಡ ಕದನ ವಿರಾಮಕ್ಕೆ ಒಪ್ಪಿಗೆ ಕೊಟ್ಟಿವೆ. ಹಾಗಾಗಿ 12 ದಿನಗಳ ಯುದ್ಧ ಮುಗೀತು ಅಂತ ಟ್ರಂಪ್ ಟ್ವೀಟ್ ಮಾಡಿರುವಂಥದ್ದು. ಎರಡೂ ದೇಶಗಳ ನಡುವೆ ಕದನ ವಿರಾಮಕ್ಕೆ ಒಪ್ಪಂದವಾಗಿದೆ ಎನ್ನುವಂತಹ ಟ್ವೀಟ್ ಇದು. ಹಾಗಾಗಿ ಇರಾನ್ ಹಾಗೂ ಇಸ್ರೇಲ್ ನಡುವೆ ಅಮೆರಿಕ ಮಧ್ಯಸ್ಥಿಕೆ ವಹಿಸ್ತಾ ಎನ್ನುವಂಥ ಒಂದು ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಜೊತೆಗೆ ಇಸ್ರೇಲ್ ಅನ್ನ ದೇವರು ಕಾಪಾಡಲಿ, ಆಶೀರ್ವದಿಸಲಿ, ಜೊತೆಗೆ ಇರಾನನ್ನ ಕೂಡ ದೇವರು ಆಶೀರ್ವದಿಸಲಿ, ಜೊತೆಗೆ ಇಡೀ ಜಗತ್ತನ್ನ ದೇವರು ಕಾಪಾಡಲಿ ಎನ್ನುವಂತಹ ಟ್ವೀಟ್ ಡೊನಾಲ್ಡ್ ಟ್ರಂಪ್ ಅವರು ಮಾಡಿರುವಂಥದ್ದು. ಇಸ್ರೇಲ್ ಹಾಗೂ ಇರಾನ್ ತಮ್ಮ ಅಂತಿಮ ಕಾರ್ಯಾಚರಣೆಗಳನ್ನ ಮುಗಿಸಿದ ನಂತರ ಸುಮಾರು 6 ಗಂಟೆಗಳಲ್ಲಿ ಕದನ ವಿರಾಮ ಪ್ರಾರಂಭವಾಗುತ್ತೆ ಅಂತ ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಇನ್ನು 12 ಗಂಟೆಗಳ ಕಾಲ ಇದು ನಡೆಯುತ್ತೆ, ನಂತರ ಯುದ್ಧ ಮುಕ್ತಾಯವಾಗುತ್ತೆ ಅಂತ ಆ ಟ್ವೀಟಲ್ಲಿ ಹೇಳಿರುವಂಥದ್ದು. ಇನ್ನು ಇರಾನ್ ಮೊದಲು ಕದನ ವಿರಾಮವನ್ನು ಪ್ರಾರಂಭಿಸುತ್ತೆ, 12 ಗಂಟೆಗಳ ನಂತರ ಇಸ್ರೇಲ್ ಕದನ ವಿರಾಮವನ್ನು ಪ್ರಾರಂಭಿಸುತ್ತೆ. ಹಾಗಾಗಿ 24 ಗಂಟೆಗಳ ನಂತರ 12 ದಿನಗಳ ಯುದ್ಧವು ಅಧಿಕೃತವಾಗಿ ಕೊನೆಗೊಳ್ಳುತ್ತೆ ಅಂತ ಟ್ರಂಪ್ ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಜೊತೆಗೆ ಜಗತ್ತು ಇದನ್ನ ಸ್ವಾಗತಿಸುತ್ತೆ. ಜೊತೆಗೆ ಪ್ರತಿ ಕದನ ವಿರಾಮದ ಸಮಯದಲ್ಲೂ ಕೂಡ ಎರಡೂ ಕಡೆಯವರು ಶಾಂತವಾಗಿ ಹಾಗೂ ಗೌರವದಿಂದ ಇರ್ತಾರೆ ಅಂತ ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಜೊತೆಗೆ ಇನ್ನೊಂದು ವಿಷಯವನ್ನ ಇವರಿಲ್ಲಿ ಹಂಚಿಕೊಂಡಿರೋದೇನೆಂದ್ರೆ, ಈ ಎರಡೂ ದೇಶಗಳು ಈ ಯುದ್ಧವನ್ನ ವರ್ಷಗಳವರೆಗೆ ಮುಂದುವರಿಸಬಹುದಿತ್ತು, ಆದರೂ ಕೂಡ ಧೈರ್ಯ ಹಾಗೂ ಬುದ್ಧಿವಂತಿಕೆಯನ್ನ ತೋರಿಸಿ ಈ ಯುದ್ಧವನ್ನ ಕೊನೆಗೊಳಿಸೋದಕ್ಕೆ ನಿರ್ಧರಿಸಿದೆ ಅಂತ ಟ್ರಂಪ್ ಟ್ವೀಟ್ ಮೂಲಕ ತಿಳಿಸಿರುವಂಥದ್ದು. ಇಸ್ರೇಲ್ ಹಾಗೂ ಇರಾನ್ ನಡುವೆ ರಣಭೀಕರ ಯುದ್ಧ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಟ್ರಂಪ್ ಟ್ವೀಟ್ ಮೂಲಕ ಕದನ ವಿರಾಮವನ್ನ ಘೋಷಿಸಿದ್ದಾರೆ. ಆದ್ರೆ ಕದನ ವಿರಾಮದ ಯಾವುದೇ ಒಪ್ಪಂದ ಅಸ್ತಿತ್ವದಲ್ಲಿಲ್ಲ ಅಂತ ಟ್ರಂಪ್ ಹೇಳಿಕೆಯನ್ನ ನಿರಾಕರಿಸಿದ್ದಾರೆ ಇರಾನ್ ಸಚಿವ. ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಘಿ ಈ ಹೇಳಿಕೆಯನ್ನ ನೀಡಿರುವಂಥದ್ದು. ಕದನ ವಿರಾಮದ ಯಾವುದೇ ಒಪ್ಪಂದ ಅಸ್ತಿತ್ವದಲ್ಲಿ ಇಲ್ಲ ಅಂತ ಟ್ರಂಪ್ ಹೇಳಿಕೆಯನ್ನ ನಿರಾಕರಿಸಿದ್ದಾರೆ ಇರಾನ್ನ ವಿದೇಶಾಂಗ ಸಚಿವ ಅಬ್ಬಾಸ್ ಅರಘಿ. ಇಸ್ರೇಲ್ ಜೊತೆಗಿನ ಕದನ ವಿರಾಮದ ಟ್ರಂಪ್ ಹೇಳಿಕೆಯನ್ನ ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಘಿ ನಿರಾಕರಿಸಿದ್ರು. ಅಂತಹ ಯಾವುದೇ ಒಪ್ಪಂದ ಸದ್ಯಕ್ಕೆ ಅಸ್ತಿತ್ವದಲ್ಲಿಲ್ಲ ಅಂತ ಅವರು ಹೇಳಿರುವಂಥದ್ದು. ಈ ಹಿಂದೆ ಟ್ರಂಪ್ ಟ್ವೀಟ್ ಮೂಲಕ ತಿಳಿಸಿದ್ರು, ಇನ್ನೇನು ಕದನ ವಿರಾಮ ಘೋಷಣೆ ಆಗತ್ತೆ, ಎರಡೂ ದೇಶಗಳು ಕೂಡ ಒಪ್ಪಂದಕ್ಕೆ ಬಂದಿರುವಂಥದ್ದು, ಇದನ್ನು ವರ್ಷಗಟ್ಟಲೆ ಬೇಕಾದ್ರೆ ಮುಂದುವರಿಸಬಹುದಿತ್ತು, ಆದರೂ ಕೂಡ ಎರಡೂ ದೇಶಗಳು ಶಾಂತಿಯುತವಾಗಿ ಜೊತೆಗೆ ಬುದ್ಧಿವಂತಿಕೆಯಿಂದ ಕದನ ವಿರಾಮಕ್ಕೆ ಒಪ್ಪಿಗೆ ನೀಡಿದೆ ಅಂತ ಟ್ರಂಪ್ ಟ್ವೀಟ್ ಮಾಡಿದ್ರು. ಈ ಬೆನ್ನಲ್ಲೇ ಈಗ ಟ್ರಂಪ್ ಹೇಳಿಕೆಯನ್ನ ನಿರಾಕರಿಸಿದ್ದಾರೆ ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಘಿ. ಕದನ ವಿರಾಮದ ಯಾವುದೇ ಒಪ್ಪಂದ ಅಸ್ತಿತ್ವದಲ್ಲಿಲ್ಲ ಅಂತ ಇವರು ನೀಡಿರುವಂತಹ ಹೇಳಿಕೆ. ಇಸ್ರೇಲ್ ಹಾಗೂ ಇರಾನ್ ನಡುವೆ ಯುದ್ಧ ನಡೀತಾ ಇದೆ, ಇಂದು 12ನೇ ದಿನಕ್ಕೆ ಯುದ್ಧ ಕಾಲಿಟ್ಟಿರುವಂಥದ್ದು. ಇನ್ನೇನು ಕದನ ವಿರಾಮ ಘೋಷಣೆ ಆಗುತ್ತೆ ಅಂತ ಟ್ರಂಪ್ ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಆದರೆ ಈ ಟ್ವೀಟ್ಗೆ ರಿಯಾಕ್ಟ್ ಮಾಡಿದ್ದಾರೆ, ಟ್ರಂಪ್ ಹೇಳಿಕೆಯನ್ನ ನಿರಾಕರಿಸಿದ್ದಾರೆ ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಘಿ. ಕದನ ವಿರಾಮದ ಯಾವುದೇ ಒಪ್ಪಂದ ಅಸ್ತಿತ್ವದಲ್ಲಿ ಇಲ್ಲ ಅಂತ ಇರಾನ್ನ ವಿದೇಶಾಂಗ ಸಚಿವ ಅಬ್ಬಾಸ್ ಅರಘಿ ಹೇಳಿಕೆಯನ್ನ ನೀಡಿರುವಂಥದ್ದು. ಈಗ ಒಂದು ಜನರಲ್ಲಿ ಒಂದು ಆತಂಕ, ಒಂದು ಕನ್ಫ್ಯೂಷನ್ ಮನೆ ಮಾಡ್ತಾ ಇದೆ, ಕದನ ವಿರಾಮ ಆಗುತ್ತಾ ಅಥವಾ ಕದನ ವಿರಾಮ ನಿರಾಕರಿಸಿದ್ದಾರಾ ಹೇಗೆ ಅಂತ. ಯಾಕಂದ್ರೆ ಒಂದ್ ಕಡೆ ಟ್ರಂಪ್ ಟ್ವೀಟ್ ಮೂಲಕ ತಿಳಿಸ್ತಿದ್ದಾರೆ, ಇಲ್ಲಿ ಇನ್ನೇನು ಕದನ ವಿರಾಮ ಘೋಷಣೆ ಆಗುತ್ತೆ, ಎರಡೂ ದೇಶಗಳು ಕೂಡ ಒಪ್ಪಿಗೆಯನ್ನ ನೀಡಿದೆ, ಶಾಂತಿಯುತವಾಗಿ ಇದನ್ನ ಎಂಡ್ ಮಾಡೋದಕ್ಕೆ ಒಪ್ಪಿಗೆಯನ್ನ ಸೂಚಿಸಿವೆ ಅಂತ. ಆದ್ರೆ ಈ ಹೇಳಿಕೆ ಬೆನ್ನಲ್ಲೇ ಈಗ ಇರಾನ್ನ ವಿದೇಶಾಂಗ ಸಚಿವ ಅಬ್ಬಾಸ್ ಅರಘಿ ಇನ್ನೊಂದು ಹೇಳಿಕೆಯನ್ನ ನೀಡಿರುವಂಥದ್ದು. ಟ್ರಂಪ್ ಹೇಳಿಕೆಯನ್ನ ನಿರಾಕರಿಸಿದ್ದಾರೆ ಇರಾನ್ ಸಚಿವ ಅಬ್ಬಾಸ್ ಅರಘಿ. ಕದನ ವಿರಾಮದ ಯಾವುದೇ ಒಪ್ಪಂದ ಅಸ್ತಿತ್ವದಲ್ಲಿ ಇಲ್ಲ ಅಂತ ವಿದೇಶಾಂಗ ಸಚಿವ ಹೇಳಿರುವಂಥದ್ದು. ಯಾವುದೇ ಒಪ್ಪಂದವನ್ನ ಕೂಡ ನಾವು ಮಾಡಿಕೊಂಡಿಲ್ಲ ಅಂತ ಟ್ರಂಪ್ ಹೇಳಿಕೆಯನ್ನ ನಿರಾಕರಿಸಿದ್ದಾರೆ ಇರಾನ್ನ ವಿದೇಶಾಂಗ ಸಚಿವರಾದಂತಹ ಅಬ್ಬಾಸ್ ಅರಘಿ ಅವರು. ಇನ್ನು 12 ದಿನಗಳ ಕಾಲ ನಡೀತಾ ಇರುವಂತಹ ಯುದ್ಧ ಇದು. ಇನ್ನೇನು ಇದಕ್ಕೆ ಕದನ ವಿರಾಮ ಬೀಳುತ್ತೆ ಅಂತ ಟ್ರಂಪ್ ಟ್ವೀಟ್ ಮೂಲಕ ತಿಳಿಸಿದ್ರು. ಆದರೆ ಅದನ್ನ ಈಗ ನಿರಾಕರಿಸಿದ್ದಾರೆ ಇರಾನ್ನ ವಿದೇಶಾಂಗ ಸಚಿವ ಅಬ್ಬಾಸ್ ಅರಗಿ. ಈ 12 ದಿನಗಳಲ್ಲಿ ಸಾಕಷ್ಟು ಸಾವು ನೋವುಗಳು ಆಗಿರುವಂಥದ್ದು ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇರ್ಬೋದು. ಹೇಗಿದೆ ಅಲ್ಲಿನ ಎರಡೂ ದೇಶಗಳ ಪರಿಸ್ಥಿತಿ ಅಂತ. ಒಂದು ವೈರತ್ವದ ಯುದ್ಧದಲ್ಲಿ ಅಮಾಯಕ ಜೀವಗಳು ಬಲಿಯಾಗ್ತಾ ಇರುವಂಥದ್ದು, ಸಾಕಷ್ಟು ಸಾವು ನೋವುಗಳು ಸಂಭವಿಸಿವೆ, ಸಾಕಷ್ಟು ಜನರಿಗೆ ಗಾಯಗಳು ಕೂಡ ಆಗಿವೆ. ಹೀಗಾಗಿ ಈ ನಡುವೆ ಒಂದು ಕದನ ವಿರಾಮ ಅಂತ ಹೇಳಿ ಒಂದು ಜನರು ನಿಟ್ಟುಸಿರು ಬಿಡುವಂತೆ ಆಗಿತ್ತು ಆ ದೇಶದ ಜನಗಳು. ಆದರೆ ಈ ಹೇಳಿಕೆಯನ್ನ ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಘಿ ನಿರಾಕರಿಸಿರುವಂಥದ್ದು. ಕದನ ವಿರಾಮದ ಯಾವುದೇ ಒಪ್ಪಂದ ಅಸ್ತಿತ್ವದಲ್ಲಿ ಇಲ್ಲ ಅಂತ. ಹಾಗಾದ್ರೆ ಮತ್ತೆ ಈ ಯುದ್ಧ ಮುಂದುವರಿಯುತ್ತಾ? ಏನಾಗುತ್ತೆ? ಇನ್ನು ಎಷ್ಟು ದಿನಗಳ ಕಾಲ ಈ ಯುದ್ಧ ಆಗುತ್ತೆ? ಇರಾನ್ನ ಸರ್ವೋಚ್ಚ ನಾಯಕನ ಹತ್ಯೆ ಆಗೋ ತನಕ ಕೂಡ ಈ ಯುದ್ಧ ಮುಂದುವರಿಯುತ್ತಾ ಹೇಗೆ ಅನ್ನೋದು ಸದ್ಯದ ಪ್ರಶ್ನೆ. ಆದರೆ ಟ್ರಂಪ್ ಮಾಡಿರುವಂತಹ ಟ್ವೀಟ್ ಕೂಡ ಭಾರಿ ಸಂಚಲನವನ್ನ ಮೂಡಿಸ್ತಾ ಇದೆ. ಒಂದ್ ಕಡೆ ಕದನ ವಿರಾಮಕ್ಕೆ ಎರಡೂ ದೇಶಗಳು ಒಪ್ಪಿಗೆ ನೀಡಿವೆ ಅಂತ ಟ್ರಂಪ್ ಹೇಳಿಕೆಯನ್ನ ನೀಡಿರುವಂಥದ್ದು. ಇನ್ನೇನು ಕದನ ವಿರಾಮ ಆಗುತ್ತೆ, ಯುದ್ಧ ನಿಲ್ಲುತ್ತೆ, ದೇವರು ಇಡೀ ಜಗತ್ತನ್ನ ಆಶೀರ್ವದಿಸಲಿ, ಇರಾನ್ ಮೊದಲು ಕದನ ವಿರಾಮವನ್ನ ಘೋಷಿಸುತ್ತೆ, ಆಮೇಲೆ ಇಸ್ರೇಲ್ ಘೋಷಿಸುತ್ತೆ ಅಂತ ಕೂಡ ಟ್ರಂಪ್ ಟ್ವೀಟ್ನಲ್ಲಿ ಹೇಳಿದ್ರು. ಆದರೆ ಇರಾನ್ ವಿದೇಶಾಂಗ ಸಚಿವ ಇದನ್ನ ನಿರಾಕರಿಸಿದ್ದಾರೆ. ಇಸ್ರೇಲ್ ಹಾಗೂ ಇರಾನ್ ನಡುವೆ ರಣಭೀಕರ ಯುದ್ಧದ ಹಿನ್ನೆಲೆಯಲ್ಲಿ ರಷ್ಯಾದಿಂದ ಅಗತ್ಯ ಶಸ್ತ್ರಾಸ್ತ್ರ ಪೂರೈಕೆಯ ಭರವಸೆ ಸಿಕ್ಕಿದೆ. ಕತಾರ್ನ ಅಮೆರಿಕದ ಶಿಬಿರದ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ವಾಯುಪಡೆ ಶಿಬಿರ ಮೇಲೆ ಇರಾನ್ ಕ್ಷಿಪಣಿ ದಾಳಿಯನ್ನ ಮಾಡಿರುವಂಥದ್ದು. ದಾಳಿ ಬಗ್ಗೆ ಅಮೆರಿಕ ಗುಪ್ತಚರ ಇಲಾಖೆ ಎಚ್ಚರಿಕೆಯನ್ನ ನೀಡಿತ್ತು. ದಾಳಿ ಬಗ್ಗೆ ಮೊದಲೇ ಮಾಹಿತಿಯನ್ನ ನೀಡಿತ್ತು ಇಲಾಖೆ. ಇನ್ನು ಇಸ್ರೇಲ್ ಹಾಗೂ ಇರಾನ್ ನಡುವೆ ರಣಭೀಕರ ಯುದ್ಧ ನಡೀತಾ ಇರುವಂಥದ್ದು. ಇನ್ನು ಈ ಯುದ್ಧದಲ್ಲಿ ರಷ್ಯಾ ಹಾಗೂ ಚೀನಾ ಎಂಟ್ರಿ ಆಗುತ್ತಾ, ಇರಾನ್ಗೆ ಸಪೋರ್ಟ್ ಮಾಡುತ್ತಾ ಎನ್ನುವಂಥ ಒಂದು ಪ್ರಶ್ನೆ ಮೂಡಿತು. ನಿನ್ನೆ ಕೂಡ ಇರಾನ್ ರಷ್ಯಾ ಜೊತೆಗೆ ಒಂದು ಸಭೆಯನ್ನ ನಡೆಸಿ ಮಾತುಕತೆಯನ್ನ ಕೂಡ ಮಾಡಿದ್ರು. ಈಗ ರಷ್ಯಾದಿಂದ ಅಗತ್ಯ ಶಸ್ತ್ರಾಸ್ತ್ರ ಪೂರೈಕೆಯ ಭರವಸೆ ಸಿಕ್ಕಿದೆ. ಇನ್ನು ಕತಾರ್ನ ಅಮೆರಿಕದ ಶಿಬಿರದ ಮೇಲೆ ಅಟ್ಯಾಕ್ ಅನ್ನ ಕೂಡ ಮಾಡಲಾಗಿದೆ. ವಾಯುಪಡೆ ಶಿಬಿರ ಮೇಲೆ ಇರಾನ್ ಕ್ಷಿಪಣಿ ದಾಳಿಯನ್ನ ಮಾಡಿದೆ. ಹಾಗೆ ದಾಳಿ ಬಗ್ಗೆ ಅಮೆರಿಕ ಗುಪ್ತಚರ ಇಲಾಖೆ ಮುಂಚೆಯೇ ಎಚ್ಚರಿಕೆ ನೀಡಿತ್ತು. ದಾಳಿ ಬಗ್ಗೆ ಮೊದಲೇ ಮಾಹಿತಿಯನ್ನ ನೀಡಿತ್ತು ಈ ಇಲಾಖೆ. ಇನ್ನು ಇರಾನ್ನ 3 ಪರಮಾಣು ಕೇಂದ್ರಗಳ ಮೇಲೆ ದಾಳಿ ನಡೆಸಿ ಧ್ವಂಸ ಮಾಡಿದ್ದ ಅಮೆರಿಕ ವಿರುದ್ಧ ಕದನ ವಿರಾಮ ಘೋಷಣೆಯ ಬೆನ್ನಲ್ಲೇ, ಅಂದ್ರೆ ಈ ದಾಳಿ ಆದ್ಮೇಲೆ ಕದನ ವಿರಾಮ ಘೋಷಣೆಯನ್ನ ಟ್ರಂಪ್ ಮಾಡಿದ್ದಾರೆ. ನಿನ್ನೆ ತಡರಾತ್ರಿ ರಷ್ಯಾದಿಂದ ಅಗತ್ಯ ಶಸ್ತ್ರಾಸ್ತ್ರ ಪೂರೈಕೆ ಭರವಸೆ ದೊರೆತ ಬೆನ್ನಲ್ಲೇ ಇರಾನ್ ಕತಾರ್ನ ದೋಹಾ, ಇರಾಕ್ನಲ್ಲಿರುವ ಅಮೆರಿಕದ ವಾಯುಪಡೆ ಶಿಬಿರಗಳ ಮೇಲೆ ಇರಾನ್ನ ಖಂಡಾಂತರ ಕ್ಷಿಪಣಿಗಳು ಅಪ್ಪಳಿಸಿವೆ. ಇದರ ಬೆನ್ನಿಗೆ ಮುನ್ನೆಚ್ಚರಿಕೆ ನೀಡಿರುವ ಕತಾರ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿಯು ಸ್ಥಳೀಯ ಭಾರತೀಯ ನಿವಾಸಿಗರು ಸುರಕ್ಷಿತ ನೆಲೆಗಳಿಗೆ ತೆರಳುವಂತೆ ಸೂಚನೆಯನ್ನ ನೀಡಲಾಗಿತ್ತು. 48 ಗಂಟೆಯಲ್ಲಿ ಅಮೆರಿಕ ಪಡೆಗಳ ವಿರುದ್ಧ ದಾಳಿ ನಡೆಸಲು ಸಿದ್ಧತೆಯನ್ನ ನಡೆಸಿದೆ ಅಂತ ಅಮೆರಿಕ ಗುಪ್ತಚರ ಇಲಾಖೆ ಎಚ್ಚರಿಕೆಯನ್ನ ಕೂಡ ನೀಡಿತ್ತು.
ಆಪರೇಷನ್ ಮಿಡ್ನೈಟ್ ಹ್ಯಾಮರ್ಗೆ ಪ್ರತೀಕಾರವಾಗಿ ಮಧ್ಯಪ್ರಾಚ್ಯ ವಲಯದ Iraq, Syria, Kuwait, Saudi Arabia, Bahrain, Qatar ಸೇರಿ ಹಲವು ಪ್ರದೇಶಗಳಲ್ಲಿರುವ ಅಮೆರಿಕ ಪಡೆಗಳ ಮೇಲೆ ಇರಾನ್ ದಾಳಿ ನಡೆಸಬಹುದು ಅಂತ ಗುಪ್ತಚರ ಇಲಾಖೆ ಎಚ್ಚರಿಕೆಯನ್ನು ನೀಡಿತು. ಯಾಕಂದ್ರೆ ಇರಾನ್ಗೆ ಏನು 3 ಪರಮಾಣು ಸ್ಥಾವರಗಳ ಮೇಲೆ ಅಮೆರಿಕ ಸೇನೆ ಅಟ್ಯಾಕ್ ಮಾಡಿದಾಗ ಆಗಲೇ ಇರಾನ್ ಒಂದು ಎಚ್ಚರಿಕೆಯನ್ನು ನೀಡಿತ್ತು, ನೀವು ಸ್ಟಾರ್ಟ್ ಮಾಡಿದ್ದೀರಾ, ನಾವಿದನ್ನ ಎಂಡ್ ಮಾಡ್ತೀವಿ ಅನ್ನುವಂಥದ್ದು. ಹಾಗಾಗಿ ಮಧ್ಯಪ್ರಾಚ್ಯದ ರಾಷ್ಟ್ರಗಳಲ್ಲಿ ಅಮೆರಿಕ ಸೇನೆ ಏನಿದೆ ಅದರ ಮೇಲೆ ಅಟ್ಯಾಕ್ ಮಾಡ್ತೀವಿ ಅನ್ನುವಂಥ ಒಂದು ಎಚ್ಚರಿಕೆ ಕೂಡ ನೀಡಿತ್ತು. ಅಲ್ಲಿ 40,000 ಅಮೆರಿಕ ಸೈನಿಕರಿದ್ದಾರೆ, ಹೀಗಾಗಿ ಅವರನ್ನ ಟಾರ್ಗೆಟ್ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಸಿಕ್ಕಿತ್ತು. ಆ ಮಧ್ಯಪ್ರಾಚ್ಯದ ರಾಷ್ಟ್ರಗಳಾದ ಈ ಇರಾಕ್ ಆಗಿರ್ಬೋದು, Syria, Kuwait, Saudi Arabia, Bahrain, Qatar ಸೇರಿ ಹಲವು ಪ್ರದೇಶಗಳಲ್ಲಿ ಈ ಅಮೆರಿಕ ಪಡೆಗಳಿರುವಂಥದ್ದು. ಈ ಪಡೆಗಳ ಮೇಲೆ ಇರಾನ್ ದಾಳಿ ನಡೆಸಬಹುದು ಅಂತ ಗುಪ್ತಚರ ಇಲಾಖೆ ಮುಂಚೆಯೇ ಎಚ್ಚರಿಕೆಯನ್ನ ನೀಡಿತ್ತು. ಇನ್ನು ಈ ಯುದ್ಧದಲ್ಲಿ, ಈ ಇರಾನ್ ಹಾಗೂ ಇಸ್ರೇಲ್ ನಡುವಿನ ಯುದ್ಧದಲ್ಲಿ ಅಮೆರಿಕ ಎಂಟ್ರಿ ಕೊಟ್ಟಾಯಿತು. ಅಮೆರಿಕ ಇಸ್ರೇಲ್ ಪರ ಎಂಟ್ರಿಯನ್ನು ಕೊಟ್ಟಿರುವಂಥದ್ದು. ಈಗ ಚೈನಾ ಹಾಗೂ ರಷ್ಯಾ ಇರಾನ್ ಪರ ನಿಲ್ಲುತ್ತಾ ಎನ್ನುವಂಥ ಒಂದು ಕನ್ಫ್ಯೂಷನ್ ಎನ್ನುವಂಥ ಪ್ರಶ್ನೆ ಮೂಡಿತ್ತು. ನಿನ್ನೆ ಕೂಡ ಇರಾನ್ನಿಂದ ರಷ್ಯಾ ಜೊತೆಗೆ ಮಾತುಕತೆ ಕೂಡ ಆಗಿತ್ತು. ಈಗ ರಷ್ಯಾದಿಂದ ಅಗತ್ಯ ಶಸ್ತ್ರಾಸ್ತ್ರ ಪೂರೈಕೆಗೆ ಭರವಸೆಯನ್ನ ಕೂಡ ನೀಡಲಾಗಿದೆ. ಇನ್ನು ಕತಾರ್ನ ಅಮೆರಿಕದ ಶಿಬಿರದ ಮೇಲೆ ಅಟ್ಯಾಕ್ ಅನ್ನ ಕೂಡ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಜೊತೆಗೆ ವಾಯುಪಡೆ ಶಿಬಿರ ಮೇಲೆ ಇರಾನ್ ಕ್ಷಿಪಣಿ ದಾಳಿಯನ್ನ ಮಾಡಿದೆ. ದಾಳಿ ಬಗ್ಗೆ ಅಮೆರಿಕ ಗುಪ್ತಚರ ಇಲಾಖೆ ಎಚ್ಚರಿಕೆಯನ್ನ ನೀಡಿತ್ತು. ದಾಳಿ ಬಗ್ಗೆ ಮೊದಲೇ ಮಾಹಿತಿಯನ್ನ ನೀಡಿತ್ತು ಅಮೆರಿಕ ಗುಪ್ತಚರ ಇಲಾಖೆ. ಯಾಕಂದ್ರೆ ಇರಾನ್ ಕೂಡ ವಾರ್ನ್ ಮಾಡಿದ್ರು ಮುಂಚೆನೆ, ನಾವು ದಾಳಿ ಮಾಡ್ತೀವಿ, ನೀವು ಪ್ರಾರಂಭಿಸಿದ್ದೀರಾ, ಹಾಗಾಗಿ ನಾವು ಕೊನೆಗೊಳಿಸ್ತೀವಿ ಅಂತ ಇರಾನ್ ಎಚ್ಚರಿಕೆಯನ್ನ ನೀಡಿತ್ತು. ಮಧ್ಯಪ್ರಾಚ್ಯದ ರಾಷ್ಟ್ರಗಳಲ್ಲಿರುವ ಅಮೆರಿಕ ಸೇನೆ ಮೇಲೆ ದಾಳಿಯನ್ನ ಮಾಡ್ತೀವಿ ಅಂತ. ಇರಾಕ್ ಆಗಿರ್ಬೋದು, ಕತಾರ್ನಲ್ಲಿರುವಂಥ ಸಾಕಷ್ಟು ಅಮೆರಿಕ ಸೇನೆ, ಮಿಲಿಟರಿ ಸೇನೆ ಹಾಗೂ ಮಿಲಿಟರಿ ಶಸ್ತ್ರಾಸ್ತ್ರಗಳು ಕೂಡ ಈ ಮಧ್ಯಪ್ರಾಚ್ಯದ ರಾಷ್ಟ್ರದಲ್ಲಿ ಇರುವಂಥದ್ದು. ಇಲ್ಲಿ 40,000 US ಸೇನೆ ಅಂದರೆ ಅಮೆರಿಕ ಸೇನೆಯನ್ನ ಟಾರ್ಗೆಟ್ ಮಾಡಿ ಇರಾನ್ ಅಟ್ಯಾಕ್ ಮಾಡುತ್ತೆ ಅಂತ ಮಾಹಿತಿ ಮೊದಲೇ ಸಿಕ್ಕಿತ್ತು. ಹೀಗಾಗಿ ಗುಪ್ತಚರ ಇಲಾಖೆ ಕೂಡ ಮಾಹಿತಿಯನ್ನ ನೀಡಿತ್ತು. ಇನ್ನು ರಷ್ಯಾದಿಂದ ಅಗತ್ಯ ಶಸ್ತ್ರಾಸ್ತ್ರ ಪೂರೈಕೆ ಭರವಸೆ ಸಿಕ್ಕಿದ ನಂತರ ಇದರ ಬೆನ್ನಲ್ಲೇ ಕದನ ವಿರಾಮವನ್ನು ಕೂಡ ಘೋಷಣೆಯನ್ನ ಮಾಡಿದ್ರು ಟ್ರಂಪ್. ತದನಂತರದಲ್ಲಿ ನಿನ್ನೆ ತಡರಾತ್ರಿ ರಷ್ಯಾದಿಂದ ಅಗತ್ಯ ಶಸ್ತ್ರಾಸ್ತ್ರ ಪೂರೈಕೆ ಭರವಸೆ ದೊರೆತ ಬೆನ್ನಲ್ಲೇ ಇರಾನ್ ಕತಾರ್ನ ದೋಹಾ ಹಾಗೆ ಇರಾಕ್ನಲ್ಲಿರುವ ಅಮೆರಿಕದ ವಾಯುಪಡೆ ಶಿಬಿರಗಳ ಮೇಲೆ ಇರಾನ್ನ ಖಂಡಾಂತರ ಕ್ಷಿಪಣಿಗಳು ಅಪ್ಪಳಿಸಿರುವಂಥದ್ದು. ಅಂದರೆ ಒಂದು ಧೈರ್ಯ ಸಿಕ್ಕಿದೆ ಅವರಿಗೆ, ಇನ್ನೇನು ರಷ್ಯಾದಿಂದ ಕೂಡ ನಮಗೆ ಶಸ್ತ್ರಾಸ್ತ್ರ ಬರುತ್ತೆ ಅನ್ನುವಂಥ ಧೈರ್ಯದ ಮೇಲೆ ಈಗ ಇರಾನ್ನ ಕತಾರ್ನಲ್ಲಿರುವ ದೋಹಾ ಹಾಗೂ ಇರಾಕ್ನಲ್ಲಿರುವ ಅಮೆರಿಕದ ವಾಯುಪಡೆ ಶಿಬಿರಗಳ ಮೇಲೆ ಇರಾನ್ನ ಖಂಡಾಂತರ ಕ್ಷಿಪಣಿಗಳು ಅಪ್ಪಳಿಸಿರುವಂಥದ್ದು. ಇನ್ನು ಮುನ್ನೆಚ್ಚರಿಕೆಯ ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗಿತ್ತು, ಮುನ್ನೆಚ್ಚರಿಕೆಯನ್ನು ನೀಡಿತ್ತು. ಈಗ ಇದಕ್ಕೆ ಅಮೆರಿಕ ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ ಕಾದ್ ನೋಡಬೇಕು.
ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ. ಎಸ್ ಅನಂತ್, ಈಗ ಇರಾನ್ ಹಾಗೂ ಇಸ್ರೇಲ್ ನಡುವೆ ಯುದ್ಧ ನಡೀತಾ ಇದೆ, 12 ದಿನಗಳ ಕಾಲ ಆ ಯುದ್ಧ ನಡೀತಾ ಇರುವಂಥದ್ದು. ಈ ನಡುವೆ ಡೊನಾಲ್ಡ್ ಟ್ರಂಪ್ ಒಂದು ಟ್ವೀಟ್ ಅನ್ನ ಕೂಡ ಮಾಡಿದ್ದಾರೆ, ಇನ್ನೇನು ಕದನ ವಿರಾಮಕ್ಕೆ ಎರಡೂ ದೇಶಗಳು ಒಪ್ಪಿಗೆಯನ್ನ ನೀಡಿವೆ ಅಂತ. ಆದರೆ ಇದರ ಬೆನ್ನಲ್ಲೇ ಇರಾನ್ನ ವಿದೇಶಾಂಗ ಸಚಿವರಾಗಿರುವಂತಹ ಅಬ್ಬಾಸ್ ಅರಗಿ ಇದನ್ನ ನಿರಾಕರಿಸಿರುವಂಥದ್ದು. ಸೊ ಹೇಗಿದೆ ಅಲ್ಲಿನ ಅಪ್ಡೇಟ್ಸ್ ಅಂತ?
ಏನು ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕ ಅಧ್ಯಕ್ಷರಾಗಿರುವಂತಹ ಡೊನಾಲ್ಡ್ ಟ್ರಂಪ್ ಅವರು ಈಗಾಗಲೇ ಟ್ವೀಟ್ ಮುಖಾಂತರವಾಗಿ 12 ದಿನದ ಯುದ್ಧ ಕೊನೆಯಾಗಲಿದೆ, ಇದಕ್ಕೆ ಎರಡು ರಾಷ್ಟ್ರಗಳು ಕೂಡ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಅದರ ಜೊತೆಗೆ ಎರಡು ರಾಷ್ಟ್ರಗಳು ಬುದ್ಧಿವಂತಿಕೆಯಿಂದ ತಮ್ಮ ಒಂದು ಏನು ಆ ಯುದ್ಧವನ್ನ ಕೊನೆಗಾಣಿಸುವ ನಿಟ್ಟಿನಲ್ಲಿ ಒಪ್ಪಿಗೆಯನ್ನ ಸೂಚಿಸ್ತಾರೆ ಅನ್ನೋ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಯಾವ ರೀತಿಯಾಗಿ ಭಾರತ ಮತ್ತು ಪಾಕಿಸ್ತಾನದ ವಿಚಾರದಲ್ಲಿ ಏನು ಒಂದು ಟ್ವೀಟ್ ಮಾಡೋದ್ರ ಮುಖಾಂತರವಾಗಿ ನಾನೇ ಸೀಸ್ ಫೈರ್ ಮಾಡಿದ್ದೆ ಅನ್ನೋ ಒಂದು ಕ್ರೆಡಿಟ್ ಅನ್ನ 15 ಬಾರಿ ಹೇಳ್ಕೊಂಡಿದ್ರು. ಅದೇ ರೀತಿಯಾದಂತಹ ಒಂದು ಟ್ವೀಟ್ ಅನ್ನ ಇಲ್ಲೂ ಕೂಡ ಮಾಡಿದ್ದಾರೆ. ಆದ್ರೆ ಇದಕ್ಕೆ ಇರಾನ್ನ ವಿದೇಶಾಂಗ ಮಂತ್ರಿ ಆಗಿದ್ದಂತಹ ಅಬ್ಬಾಸ್ ಅರಕ್ಚಿ ಅವರು ಇದನ್ನ ಏನು ನಿರಾಕರಣೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಸೀಸ್ ಫೈರ್ ಮಾಡಲ್ಲ, ಮತ್ತೆ ನಮಗೆ ಆ ಒಂದು ಸೀಸ್ ಫೈರ್ ಬಗ್ಗೆ ಯಾವುದೇ ರೀತಿಯಾದ ಮಾಹಿತಿ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಶೇರ್ ಮಾಡಿದ್ದಾರೆ. ಆದ್ರೆ ಅದನ್ನ ನಾವು ಒಪ್ಕೊಳ್ಳುವಂತಹ ಪರಿಸ್ಥಿತಿನಲ್ಲಿ ನಾವಿಲ್ಲ ಅಂತ ಹೇಳ್ಬಿಟ್ಟು ಅಬ್ಬಾಸ್ ಅರಕ್ಚಿ ಅವರು ಹೇಳಿದ್ದಾರೆ. ನಿನ್ನೆ ಕೂಡ ಏನು ಅಬ್ಬಾಸ್ ಅರಕ್ಚಿ ಅವರು ಏನು ರಷ್ಯಾದ ಮಾಸ್ಕೋದಲ್ಲಿ ನಡೆದಂತಹ ಏನು ರಷ್ಯಾದ ಅಧ್ಯಕ್ಷ ಪುಟಿನ್ ಜೊತೆಗಿನ ಮಾತುಕತೆಯಲ್ಲಿ ಕೂಡ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ ಕೂಡ ಅಭಯಹಸ್ತವನ್ನ ನೀಡಿದ್ರು. ಅದ್ರ ಜೊತೆಗೆ ಅದರ ನಂತರ ಏನು ರಷ್ಯಾದ ಮಾಸ್ಕೋದ ಪುಟಿನ್ ಭೇಟಿಯಾಗಿ ಬಂದ ನಂತರ ಈ ಒಂದು ಏನು ಕತಾರ್ನಲ್ಲಿರುವಂತಹ ಅಮೆರಿಕದ ವಾಯುನೆಲೆಯ ಮೇಲೆ 19 ವಾಯುನೆಲೆಗಳ ಮೇಲೆ ಇರಾನ್ ದಾಳಿಯನ್ನ ಮಾಡಿದೆ. ಅದರಲ್ಲಿ ಅದನ್ನ ಏನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಹೌದು ದಾಳಿ ಆಗಿದೆ ಅನ್ನೋದ್ರ ಬಗ್ಗೆ ಒಪ್ಕೊಂಡಿದ್ರೆ, ಮತ್ತೆ ಅದನ್ನ ಟ್ವೀಟ್ ಕೂಡ ಅದನ್ನ ಮಾತ್ರ ನಾವೇ ಅದನ್ನ ಓಪನ್ ಆಗ್ಬಿಟ್ಟಿದ್ದು, ನಾವೇ ಸೆಟ್ ಮಾಡ್ಬಿಟ್ಟಿದ್ವು, ಆದ್ರೆ ಇದರಿಂದ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇದ್ರ ಜೊತೆಗೆ ಟೆಹರಾನಲ್ಲೂ ಕೂಡ ಏನು ಇಸ್ರೇಲ್ ಮತ್ತೆ ವಾಯು ದಾಳಿಯನ್ನ ಮಾಡಿದೆ. ಹೀಗೆ ಪರಸ್ಪರ ವಾಯು ದಾಳಿ ನಡೀತಲೇ ಇದೆ. ಇನ್ನೊಂದು ಕಡೆ ಇಸ್ರೇಲ್ ಈ ಒಂದು ಕದನ ವಿರಾಮಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಇಸ್ರೇಲ್ ಯಾವ ರೀತಿಯಾದಂತಹ ಸ್ಟ್ಯಾಂಡ್ ತಗೊಂಡು ಗೊತ್ತಿಲ್ಲ. ಬಟ್ ಒಂದೇ ಒಂದು ಡೊನಾಲ್ಡ್ ಟ್ರಂಪ್ ಅವ್ರು ಮಾತ್ರ ಟ್ವೀಟ್ ಮಾಡಿ ಹೇಳಿದ್ದಾರೆ, ಏನೋ ಎರಡು ದೇಶಗಳು 12 ಗಂಟೆ ಅಂದ್ರೆ ಮೊದಲಿಗೆ ಯಾವುದು ಇರಾನ್ ಸೀಸ್ ಫೈರ್ ಅನ್ನ ಒಪ್ಕೊಳ್ಳುತ್ತೆ, ಆನಂತರ ಇಸ್ರೇಲ್ ಒಪ್ಕೊಳ್ಳುತ್ತೆ 12 ಗಂಟೆ ನಂತರ. ಒಟ್ಟು 12 ಗಂಟೆಯ ನಂತರ ಈ ಒಂದು ಸೀಸ್ ಫೈರ್ ಆಗಲಿದೆ ಅಂತ ಹೇಳ್ಬಿಟ್ಟು ಟ್ವೀಟ್ ಮಾಡಿದ್ದಾರೆ. ಆದ್ರೆ ಇದನ್ನ ಕಂಪ್ಲೀಟ್ ಆಗಿ ಇರಾನ್ ಡಿನೈಟ್ ಮಾಡಿದೆ, ಮತ್ತೆ ಆ ಇಸ್ರೇಲ್ ಇಂದ ಯಾವುದೇ ಪ್ರತಿಕ್ರಿಯೆಯನ್ನ ಬಂದಿಲ್ಲ. ಇದು ಇನ್ನ ಯಾವ ರೀತಿಯಾಗಿ ಮುಂದುವರಿಯುತ್ತೆ ಅನ್ನೋದು ನೋಡ್ಬೇಕಾಗತ್ತೆ ಸಿಂಚನ.
ಎಸ್ ಅನಂತ್, ಇಲ್ಲಿ ಈ ದಾಳಿಗೆ ಈಗ ಅಮೆರಿಕ ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ?
ಅಲ್ಲ, ಈಗ ಅಮೆರಿಕದ ಸ್ಟ್ಯಾಂಡ್ ಒಂದು, ಅಮೆರಿಕದ ಡೊನಾಲ್ಡ್ ಟ್ರಂಪ್ ಅವ್ರು ಹೇಳಿದ್ದಾರೆ ಸೀಸ್ ಫೈರ್ ನಾನು ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು, ಅದು ಅವರು ಕೂಡ ಒಂದು ಟ್ವೀಟ್ ಮಾಡಿ ಹೇಳಿದ್ದಾರೆ, ಏನು God bless America, God bless Israel, God bless Iran ಅಂತ ಹೇಳ್ಬಿಟ್ಟು ಗಾಡ್ ಬ್ಲೆಸ್ ವರ್ಲ್ಡ್ ಅಂತ ಹೇಳಿ ಮಾಡಿದ್ದಾರೆ. ಆದ್ರೆ ಒಪ್ಬೇಕಲ್ಲ, ಈಗ ಇಷ್ಟೆಲ್ಲ ಡ್ಯಾಮೇಜ್ ಮಾಡ್ಬಿಟ್ಟು ಅವ್ರ ಮೇಲೆ ಏನು ಇರಾನ್ನ ಮೂರು ಪ್ರಮುಖವಾಗಿರುವಂತಹ ವಾಯುತಾಣೆ ಏನು ವಾಯುನೆಲೆಗಳ ಮೇಲೆ, ಪರಮಾಣು ಸ್ಥಾವರಗಳ ಮೇಲೆ ದಾಳಿಯನ್ನ ಮಾಡಿ ಈಗ ನಾನು ಸೀಸ್ ಫೈರ್ ಮಾಡ್ತೀನಿ ಅಂದ್ರೆ ಯಾರ್ ತಾನೇ ಒಪ್ತಾರೆ ಹೇಳಿ? ಈಗ ಅಂದ್ರೆ ಅದಕ್ಕೆ ಅಂದ್ರೆ ಒಂದ್ ವೇಳೆ ದಾಳಿಯನ್ನ ಮಾಡ್ದಲೆ ನಾನ್ ಸೀಸ್ ಫೈರ್ ಮಾಡ್ತೀನಿ, ಎರಡು ದೇಶಗಳ ಕನ್ವಿನ್ಸ್ ಮಾಡಿ ನಾನು ಅದನ್ನ ಕಾಂಪ್ರಮೈಸ್ ಮಾಡ್ತೀನಿ ಅಂತ ಅಂದಿದ್ರೆ ಬಹುಶಃ ಇರಾನ್ ಒಪ್ಪಿರೋದು ಏನೋ, ಅದಕ್ಕೊಂದು ಆಪ್ಷನ್ ಕೂಡ ಕೊಡ್ಬೇಕಾಗಿತ್ತು. ಆದ್ರೆ ಇಲ್ಲಿ ಟ್ರಂಪ್ ನಡ್ಕೊಂಡಂತಹ ರೀತಿ ತುಂಬಾ ಒಂದ್ ರೀತಿಯಾಗಿ ಬಹಳ ರೂಢಾಗಿರುವಂತಹ ಒಂದು ವರ್ತನೆ ಅಂತಲೇ ನಾವ್ ಹೇಳ್ಬೋದು. ಏನು ಅವ್ರ ಮೇಲೆ ದಾಳಿಯನ್ನ ಮಾಡಿ ಅದ್ರ ಜೊತೆಗೆ ಇಂಡೈರೆಕ್ಟ್ ಆಗಿ ಇಸ್ರೇಲ್ಗೂ ಕೂಡ ಬೆಂಬಲವನ್ನು ಕೊಟ್ಟು ಇಸ್ರೇಲ್ ದಾಳಿ ಮಾಡ್ಲಿಕ್ಕೆ ಪರೋಕ್ಷವಾಗಿ ಅವ್ರಿಗೆ ಎಲ್ಲ ಶಸ್ತ್ರೋಪಕರಣಗಳನ್ನು ಕೂಡ ಪೂರೈಸಿ ಈಗ ಎಲ್ಲ ಆದ್ಮೇಲೆ ನಾನು ಸೀಸ್ ಫೈರ್ ಮಾಡ್ತೀನಿ ಅನ್ನೋದು ಎಷ್ಟು ಮಟ್ಟಿಗೆ ಸರಿ? ಮತ್ತೆ ಅವರು ತಾನೇ ಹೆಂಗಾದ್ರೂ ಒಪ್ಕೊಂತಾರೆ. ಅದ್ರ ಜೊತೆಗೆ ಏನು ಇನ್ನ ಏನು ಡಿಪ್ಲೊಮ್ಯಾಟಿಕ್ ಆಗಿ ಯಾವೆಲ್ಲ ಕಾರ್ಯತಂತ್ರಗಳನ್ನು ಅನುಸರಿಸಬೇಕು ಅನ್ನೋ ದೃಷ್ಟಿನಲ್ಲಿ ಇರಾನ್ ಈಗ ಯೋಚನೆ ಮಾಡ್ತಿದೆ. ಅವರು ಈ ಒಂದು ಹೆದರಿಕೆಗಳಿಗೆ ಜಗ್ಗಿರುವಂತಹ ಅಥವಾ ಭಯ ಪಡುವಂತಹ ರೀತಿ ಸನ್ನಿವೇಶ ಈಗಂತೂ ಕಾಣ್ತಾ ಇಲ್ಲ. ಒಂದ್ ವೇಳೆ ಹಾಗೇನಾದ್ರೂ ಆಗಿದ್ರೆ ಟ್ರಂಪ್ ಅವರು ಟ್ವೀಟ್ ಮಾಡ್ತಿದ್ದಂಗೆ ಈಗೇನು ಅಬ್ಬಾಸ್ ಅರಕ್ಚಿ ಅವರು ಇಲ್ಲ ನಾವ್ ಇದನ್ನ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತ ಅವ್ರು ಹೇಳ್ತಿರ್ಲಿಲ್ಲ. ಬಹುಶಃ ಅವ್ರಿಗೆ ಆ ತರ ಒಂದು ಆತಂಕ ಇದ್ರೆ ಖಂಡಿತವಾಗ್ಲೂ ಆಯ್ತು ಓಕೆ ಅಂತ ಹೇಳಿ ಒಪ್ಪಿರೋರು. ಅಮೆರಿಕ ಯಾವುದೇ ರೀತಿಯಾದಂತಹ ಸ್ಟ್ಯಾಂಡ್ ತಗೊಂಡ್ರು ಕೂಡ ಅದನ್ನ ವಿರೋಧ ಮಾಡುವಂತ ಪರಿಸ್ಥಿತಿನಲ್ಲಿ ಈಗ ಇರಾನ್ ಇದೆ. ಯಾಕೆಂದ್ರೆ ಅಂತಹ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಅವರನ್ನ ನಡ್ಸ್ಕೊಂಡಿದ್ದಾರೆ ಅಮೆರಿಕ ಆಗಿರ್ಬೋದು, ಅಮೆರಿಕ ಅಧ್ಯಕ್ಷರ ಡೊನಾಲ್ಡ್ ಟ್ರಂಪ್ ಅವರ ನಿಲುವಾಗಿರ್ಬೋದು. ಹಾಗಾಗಿ ಅಮೆರಿಕದ ಸ್ಟ್ಯಾಂಡ್ ಸೀಸ್ ಫೈರ್ ಮಾಡಿಸಿ ನಾನು ದೊಡ್ಡಣ್ಣ ಅಂತ ತೋರ್ಸ್ಕೋಬೇಕು, ಯಾವ ರೀತಿಯಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮವನ್ನು ಮಾಡಿಸಿ ಇದು ನಾನೇ ಮಾಡಿಸಿತ್ತು ಅಂತ ಹೇಳಿ 15 ಬಾರಿ ಹೇಳ್ಕೊಂಡು ಆಮೇಲೆ 16ನೇ ಬಾರಿಗಿಲ್ಲ ಅವರವರೇ ಒಪ್ಕೊಂಡ್ರು ಅಂತ ಹೇಳಿದ್ರು. ಆ ರೀತಿಯಾಗಿ ಈಗ ಮಾಡೋದೆಲ್ಲ ಮಾಡ್ಬಿಟ್ಟು ತಾನು ಇವಾಗ ನಾನು ಎಲ್ಲ ರೆಡಿ ಇದೀನಿ, ಈಗ ಇಬ್ರು ಒಪ್ಕೊಂಡ್ಬಿಡ್ತಾರೆ ಅಂದ್ರೆ ಅವರು ಸ್ಟ್ಯಾಂಡ್ ಅದು, ಬಟ್ ಇವ್ರು ಒಪ್ಪಿಲ್ಲ. ಹೀಗಾಗಿ ಇರಾನ್ ಪ್ರತೀಕಾರ ತೀರ್ಸ್ಕೊಂತಲೇ ಇದೆ. ಬಹುಶಃ ಮತ್ತೆ ಕೂಡ ಇದು ಮುಂದುವರಿಯಂತ ಸಾಧ್ಯತೆ ಇದೆ ಸಿಂಚನ.
ಎಸ್ ಅನಂತ್, ಹಾಗೆ ಇನ್ನೊಂದೇನಂದ್ರೆ ಈಗ ಏನು 3 ಪರಮಾಣು ಸ್ಥಾವರಗಳ ಮೇಲೆ ಅಟ್ಯಾಕ್ ಮಾಡಿತ್ತು ಅಮೇರಿಕಾ, ಇರಾನ್ನ 3 ಪರಮಾಣು ಸ್ಥಾವರಗಳ ಮೇಲೆ. ಸೊ ಹಾಗಾಗಿ ಅಲ್ಲಿ ನಾಶ ಮಾಡಿದ್ದೀವಿ ಅಂತ ಒಂದ್ ಕಡೆ ಟ್ರಂಪ್ ಟ್ವೀಟ್ ಅನ್ನ ಮಾಡಿದ್ರು. ಆದ್ರೆ ಇರಾನ್ ಹೇಳಿರುವಂಥ ಮಾಹಿತಿಯ ಪ್ರಕಾರ ಯಾವುದೇ ನಾಶ ಆಗಿಲ್ಲ, ನಾವು ಯುರೇನಿಯಂನ ಆಲ್ರೆಡಿ ನಾವು ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ವಿ ಅಂತ. ಸೊ ಇದು ಎರಡು ಒಂದು ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡ್ತಾ ಇರುವಂಥದ್ದು, ಯಾವುದು ಸತ್ಯ ಏನು ಅಂತ?
ಅಲ್ಲ, ಈಗ ಅಮೆರಿಕ ದಾಳಿ ಮಾಡಿರೋದಂತೂ ನಿಜ. ಮತ್ತೆ ಏನ ದಾಳಿಯ ಒಂದು ಸ್ಯಾಟಲೈಟ್ ಇಮೇಜ್ ಅನ್ನು ಕೂಡ ಎರಡು ದೇಶಗಳು ಕೂಡ ಅದನ್ನ ಡಿಸ್ಪ್ಲೇ ಮಾಡಿರುವಂತದ್ದು ಕೂಡ ನಾವು ನೋಡಿದೀವಿ. ಆದ್ರೆ ಅಟ್ the same time ಅವ್ರಿಗೆ ಗೊತ್ತಿತ್ತು, ಯಾಕೆಂದ್ರೆ ಈ ಏನು G7 summit ಅಲ್ಲಿ ಭಾಗವಹಿಸಿದಂತಹ ಡೊನಾಲ್ಡ್ ಟ್ರಂಪ್ ಅವರು ಆ G7 summit ಇಂದ ರಿಟರ್ನ್ ಅವರು ವಾಷಿಂಗ್ಟನ್ ಬಂದಂತಹ ಸಂದರ್ಭದಲ್ಲಿ ಅವರು ಹೇಳಿದ್ರು, ಒಂದು ಟ್ವೀಟ್ ಮಾಡಿ, ಏನು 2 ವಾರದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ನಾನು ಏನ್ ಬೇಕಾದ್ರೂ ಮಾಡ್ಬೋಲ್ಲೆ ಅನ್ನೋ ಒಂದು ಟ್ವೀಟ್ ಅನ್ನ ಮಾಡಿದ್ರು. ಹೀಗಾಗಿ ಯುದ್ಧ ನಡೀತಿರುವಂತಹ ಸಂದರ್ಭದಲ್ಲಿ ಅಮೆರಿಕದ ದಾಳಿ ಸಾಧ್ಯತೆ ಇದೆ, ಅಮೆರಿಕ ದಾಳಿ ಮಾಡಬಹುದು ಅನ್ನೋ ಒಂದು ಏನು ಅವ್ರಿಗೆ ಒಂದು ಇತ್ತು, ಅಂದ್ರೆ ಅವ್ರು ಮಾಡೇ ಮಾಡ್ತಾರೆ ಅನ್ನೋ ಒಂದು ಭರವಸೆ ಮೇಲೆ ಅವರು ಆ ಯುರೇನಿಯಂ ಅನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ, ಬಟ್ ಆ ಯುರೇನಿಯಂ ಬೇಸ್ ಅನ್ನ ನಾಶಪಡಿಸಿದೆ. ಏನು ಫೋರ್ಡೋ ಆಗಿರ್ಬೋದು, ನಟಾಂಜ್ ಆಗಿರ್ಬೋದು, ಮತ್ತೆ ಇಸ್ಫಹಾನ್ ಆಗಿರ್ಬೋದು, ಇದ್ ಮೂರು ಕೂಡ ಪ್ರಮುಖವಾಗಿರುವಂತಹದ್ದು ಮತ್ತೆ ತುಂಬಾ ಸ್ಟ್ರಾಂಗೆಸ್ಟ್ ಇವು ಪರಮಾಣು ಸ್ಥಾವರಗಳು ಇದು ಇರಾನ್ದು. ಅದನ್ನ ಇವರು ದಾಳಿ ಮಾಡಿದರೆ, ದಾಳಿ ಮಾಡಿರೋದು ನಿಜ, ಬಟ್ ಡ್ಯಾಮೇಜ್ ಮಾಡಿದರೆ. ಆದ್ರೆ ಯುರೇನಿಯಂ ಅನ್ನ ಖಂಡಿತವಾಗಿಯೂ ಕೂಡ ಇಸ್ರೇಲ್ ಸ್ಥಳಾಂತರ ಮಾಡಿ ಅದನ್ನು ಕೂಡ ಅವ್ರು ಹೇಳ್ಕೊಂಡಿದ್ದಾರೆ, ನಮ್ಗೆ ಯಾವುದೇ ಡ್ಯಾಮೇಜ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಇದು ಪೂರ್ವ ನಿಗದಿ ಆಗಿದ್ರಿಂದ ಈ ಸಂದರ್ಭದಲ್ಲಿ ಅಲರ್ಟ್ ಆಗಿರ್ತಾರೆ, ಅಲರ್ಟ್ ಆಗಿದ್ದಾರೆ ಕೂಡ. ಹಾಗಾಗಿ ಅದನ್ನ ಏನು ಇವರು ಕನ್ಫ್ಯೂಷನ್ಸ್ ಏನಿಲ್ಲ ಇದರಲ್ಲಿ. ಅಮೆರಿಕ ಮಾಡಿರೋದು ನಿಜ, ಬಟ್ ಅವ್ರು ಅದನ್ನ ಸ್ಥಳಾಂತರ ಮಾಡಿರೋದು ನಿಜ, ಬಟ್ ಯಾವುದೇ ರೀತಿಯಾದಂತಹ ಹಾನಿ ನಮಗೆ ಅಷ್ಟು ಪ್ರಮಾಣದಲ್ಲಿ ಆಗಿಲ್ಲ ಅಂತ ಇರಾನ್ ಹೇಳ್ಕೊಂಡಿದೆ ಸಿಂಚನ.
ಎಸ್, ಹಾಗೆ ಈ ಎಲ್ಲ ಯುದ್ಧಕ್ಕೆ ಈ ವಿಶ್ವಸಂಸ್ಥೆ ಹೇಗೆ ರಿಯಾಕ್ಟ್ ಮಾಡ್ತಾ ಇದೆ ಅಂತ ಈಗ?
ಅಲ್ಲ, ಈ ವಿಶ್ವಸಂಸ್ಥೆ ಏನು ತುರ್ತು ಸಭೆಯನ್ನ ಮತ್ತೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಸಭೆಯನ್ನು ಕೂಡ ನಡೆಸಿದ್ದಾರೆ. ಆದ್ರೆ ಅಲ್ಲಿ ಯಾವುದೇ ರೀತಿಯಾದಂತಹ ತೀರ್ಮಾನಗಳು ಆಗಿಲ್ಲ, ಇನ್ನು ಇವರ ಹಂತದಲ್ಲೇ ಇದೆ. ಏನು ರಾಜತಾಂತ್ರಿಕ ನಿಲುವನ್ನ ಇರಾನ್ ಒಂದ್ ಕಡೆ ತಳೆದಿರುವಂತದ್ದು ಯಾವ ರೀತಿಯಾಗಿ ಏನೆಲ್ಲ ಈಗೇನು ಅದೇ ಏನು ಒಂದು ಹಾರ್ಮೋಜ್ ಜಲಸಂಧಿಯನ್ನ ಬಂದ್ ಮಾಡೋ ಅಂತದ್ದಾಗಿರ್ಬೋದು, ಇನ್ನಿತರ ಏನು ಎಕ್ಸ್ಪೋರ್ಟ್ ಇಂಪೋರ್ಟ್ ಒಂದು ಬಿಸ್ನೆಸ್ ವಿಚಾರದಲ್ಲಿ ಯಾವ ರೀತಿಯಾದಂತಹ ಡಿಪ್ಲೊಮೆಟಿಕ್ ಆಗಿ ಒಂದು ರಾಜತಾಂತ್ರಿಕ ನಿಲುವನ್ನು ತಗೋಬೇಕು ಅನ್ನೋ ರೀತಿಯಲ್ಲಿ ಯಾವ ರೀತಿಯಾಗಿ ಭಾರತ ಸಿಂಧೂ ನದಿಯ ಜಲ ಒಪ್ಪಂದವನ್ನ ಕ್ಯಾನ್ಸಲ್ ಮಾಡ್ತು, ಆ ರೀತಿಯಾಗಿ ಅಂದ್ರೆ ಇಂಡೈರೆಕ್ಟ್ ಆಗಿ ಬೇರೆ ಏನು ಯಾವ್ದೆಲ್ಲ ರಾಷ್ಟ್ರಗಳು ಈ ಒಂದು ಕಚ್ಚಾ ತೈಲವನ್ನ ಅವಲಂಬಿಸಿದವೋ ಅವುಗಳಿಗೆ ಒಂದು ಶಾಕ್ ಅನ್ನ ಕೊಡ್ಬೇಕು, ಈ ಮುಖಾಂತರ ತನ್ನ ಶಕ್ತಿ ಏನು ಅನ್ನೋದನ್ನ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಇದರ ಜೊತೆಗೆ ಸಂಪರ್ಕವನ್ನು ಕೂಡ ಮಾಡಿದ್ದಾರೆ. ಏನು ಅಮೆರಿಕ ಆ ಒಂದು ವಾಯುನೆಲೆಗಳ ಮೇಲೆ ದಾಳಿಯನ್ನ ಮಾಡಿದ ನಂತರ ಇರಾನ್ ಖುದ್ದಾಗಿ ಈ ಒಂದು ವಿಶ್ವಸಂಸ್ಥೆಗೆ ಮನವಿ ಕೂಡ ಮಾಡ್ಕೊಂಡಿದ್ದು ತುರ್ತು ಸಭೆ ಕರೀಲಿಕ್ಕೆ. ಆ ಒಂದು ಸಭೆಯಲ್ಲಿ ಸಭೆ ಕರೆಯೋದಕ್ಕೆ ಎಲ್ಲಾ ರೀತಿಯಾದಂತಹ ಕ್ರಮವನ್ನು ಕೈಗೊಂಡಿದ್ದಾರೆ. ಆದ್ರೆ ಇನ್ನು ಯಾವ ರೀತಿಯಾದಂತಹ ತೀರ್ಮಾನ ಆಗಿಲ್ಲ, ಯಾವ್ದಕ್ಕೂ ಗೈಡೆನ್ಸ್ ಕೊಟ್ಟಿಲ್ಲ ವಿಶ್ವಸಂಸ್ಥೆ. ನೀವೇನ್ ಮಾಡ್ಬೇಕು, ಏನ್ ಬಿಡ್ಬೇಕು, ಅಥವಾ ಅಮೆರಿಕ ಯಾವ ರೀತಿ ನಡ್ಕೋಬೇಕು, ಇರಾನ್ ಯಾವ ರೀತಿ, ಇಸ್ರೇಲ್ ಯಾವ ರೀತಿ, ಇವರು ಕರೆದು ಚರ್ಚೆ ಮಾಡುವಂತಹ ಇನ್ನ ಯಾವುದೇ ಬೆಳವಣಿಗೆಗಳು ನಡೆದಿಲ್ಲ. ಬಹುಶಃ ಈ ಹಂತದಲ್ಲಿ ಆಗುವಂತ ಸಾಧ್ಯತೆಗಳು ಇದಾವೆ ಸಿಂಚನ್.
ಎಸ್, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಸ್, ಇಸ್ರೇಲ್ ಹಾಗೂ ಇರಾನ್ ನಡುವೆ ದಿನದಿಂದ ದಿನಕ್ಕೆ ಯುದ್ಧ ನಡೀತಾ ಇದೆ. ಇಂದು 12ನೇ ದಿನಕ್ಕೆ ಕಾಲಿಟ್ಟಿದೆ ಈ ಯುದ್ಧ. ಈ ನಡುವೆ ಮೊನ್ನೆ ಅಮೆರಿಕ ಸೇನೆ ಕೂಡ ಎಂಟ್ರಿಯನ್ನ ಕೊಟ್ಟಿತ್ತು. ಇನ್ನು ಅದಕ್ಕಿಂತ ಮೊದಲು ಟ್ರಂಪ್ ಟ್ವೀಟ್ ಕೂಡ ಮಾಡಿದ್ರು, ಇನ್ನು 2 ವಾರ ನಾವು ಡೆಡ್ಲೈನ್ ಕೊಡ್ತೀವಿ, ಅದಾದ್ಮೇಲೆ ಅಟ್ಯಾಕ್ ಮಾಡ್ತೀವಿ, ಹೀಗೆ ಡೆಡ್ಲೈನ್ ಕೊಟ್ಟಿದ್ದೀವಿ, ಅಷ್ಟರೊಳಗೆ ಅವರು ಶರಣಾಗಬೇಕು, ಇರಾನ್ ಅವರು ಶರಣಾಗಬೇಕು ಅಂತ. ಆದರೆ ಏಕಾಏಕಿ ದಾಳಿಯನ್ನ ಅಮೆರಿಕ ಸೇನೆ ಇರಾನ್ ಮೇಲೆ ಮಾಡಿರುವಂಥದ್ದು. 3 ಪರಮಾಣು ಸ್ಥಾವರಗಳನ್ನು ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಿತ್ತು. ಏಕೆಂದ್ರೆ ಇರಾನ್ಗೆ ಪರಮಾಣು ಪುಷ್ಟೀಕರಣ ಸಿಗಬಾರ್ದು, ಹಾಗಾಗಿ ಇರಾನ್ ಯಾವಾಗಲೂ ಕೂಡ ಬೆದರಿಕೆಯನ್ನ ಹಾಕ್ತಾ ಬಂದಿದೆ. 40 ವರ್ಷಗಳಿಂದ ಅಮೆರಿಕ ವಿರುದ್ಧ ಕೆಲಸವನ್ನ ಮಾಡ್ತಾ ಬಂದಿದೆ. ಹಾಗಾಗಿ ಅವರ ಪರಮಾಣು ಸ್ಥಾವರಗಳೇನಿದೆ ಅದನ್ನೇ ನಾಶ ಮಾಡಿಬಿಟ್ರೆ ಆಗ ಅವರಲ್ಲಿ ಆ ಬೆದರಿಕೆ ಹಾಕುವಂಥ ಗುಣ ಕಮ್ಮಿ ಆಗುತ್ತೆ, ಆ ಇರಾನ್ ಕುಗ್ಗಿ ಹೋಗುತ್ತೆ ಅನ್ನುವಂಥ ಉದ್ದೇಶದಲ್ಲಿ 3 ಸ್ಥಾವರಗಳನ್ನು ಗುರಿಯಾಗಿಸಿಕೊಂಡು ಅಟ್ಯಾಕನ್ನು ಮಾಡಿತ್ತು. ಜೊತೆಗೆ ಅಟ್ಯಾಕ್ ವೇಳೆ ನಾಶ ಕೂಡ ಆಗಿದೆ, ಪರಮಾಣು ಸ್ಥಾವರಗಳನ್ನ ನಾಶ ಮಾಡಿದ್ದೀವಿ ಅಂತ ಕೂಡ ಟ್ರಂಪ್ ಟ್ವೀಟ್ ಮಾಡಿದ್ರು. ಆದರೆ ಈ ಹೇಳಿಕೆಯ ಬೆನ್ನಲ್ಲೇ ಇರಾನ್ ಇನ್ನೊಂದು ಹೇಳಿಕೆಯನ್ನ ಕೂಡ ನೀಡಿತ್ತು. ಏನಂದ್ರೆ ನಮಗೆ ಮುಂಚೆನೆ ಗೊತ್ತಿತ್ತು ಅವ್ರು ಅಟ್ಯಾಕ್ ಮಾಡ್ತಾರೆ ಅಂತ ಗೊತ್ತಿತ್ತು, ಹಾಗಾಗಿ ಸ್ಥಾವರಗಳಿಂದ ಯುರೇನಿಯಂ ಅನ್ನ ನಾವು ಶಿಫ್ಟ್ ಮಾಡಿದ್ವಿ ಬೇರೆ ಕಡೆಗೆ ಅಂತ ಇರಾನ್ ಹೇಳಿಕೆಯನ್ನ ನೀಡಿತ್ತು. ಜೊತೆಗೆ ಅಮೆರಿಕಕ್ಕೆ ಎಚ್ಚರಿಕೆಯನ್ನ ಕೂಡ ನೀಡಿತ್ತು, ನೀವು ಪ್ರಾರಂಭಿಸಿದ್ದೀರಿ, ನಾವು ಇದನ್ನ ಕೊನೆಗೊಳಿಸ್ತೀವಿ ಅನ್ನುವಂಥ ಎಚ್ಚರಿಕೆ ನೀಡಿತ್ತು. ಇದಕ್ಕೆ ಟ್ರಂಪ್ ರಿಯಾಕ್ಟ್ ಕೂಡ ಮಾಡಿದ್ರು. ಮತ್ತೆ ಏನಾದರೂ ಅಮೆರಿಕ ತಂಟೆಗೆ ಬಂದರೆ ಇನ್ನೂ ಯುದ್ಧ ಭೀಕರವಾಗುತ್ತೆ ಎನ್ನುವಂಥ ರಿಯಾಕ್ಷನ್ ಬಂದಿತ್ತು. ಈಗ ಟ್ರಂಪ್ ಟ್ವೀಟ್ ಮೂಲಕ ಕದನ ವಿರಾಮ ಒಪ್ಪಂದವಾಗಿದೆ ಅಂತ ತಿಳಿಸಿದ್ದಾರೆ. ಆದರೆ ಇದನ್ನ ಇರಾನ್ ವಿದೇಶಾಂಗ ಸಚಿವರು ನಿರಾಕರಿಸಿರುವಂಥದ್ದು. ಜೊತೆಗೆ ಮಧ್ಯಪ್ರಾಚ್ಯದ ಅಮೆರಿಕ ಸೇನಾ ಪಡೆಗಳ ಮೇಲೆ ಇರಾನ್ ಅಟ್ಯಾಕ್ ಮಾಡಿದೆ. ಇದಕ್ಕೆಲ್ಲ ಹೇಗೆ ರಿಯಾಕ್ಟ್ ಮಾಡುತ್ತೆ ಅಮೆರಿಕ ಅಂತ ಕಾದು ನೋಡಬೇಕಿದೆ.